ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದು ಕೊರತೆಗಳ ವಿಚಾರಣಾ ಸಭೆಯನ್ನು ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ನಡೆಸಲಾಯಿತು. ಈ ಸಭೆಯಲ್ಲಿ ಠಾಣಾಧಿಕಾರಿಗಳಾದ ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ರವರು ಮತ್ತು ಹಲವಾರು ಅಧಿಕಾರಿಗಳು ಕುಂದುಕೊರತೆಗಳನ್ನು ಬಹಳ ಉತ್ತಮ ರೀತಿಯಲ್ಲಿ ವಿಚಾರಣೆ ಮಾಡಿದರು. ದೊಡ್ಡಬಿದರಕಲ್ಲು ಸುತ್ತಮುತ್ತ ಪೋಲಿ ಪುಂಡರು ರಾತ್ರಿ ಸಮಯದಲ್ಲಿ ಹೆಚ್ಚಾಗಿತ್ತು. ಈ ವಿಚಾರವನ್ನು ಅಧಿಕಾರಿಗಳ ಗಮನಕ್ಕೆ ತಿಳಿಸಿದ ಕೂಡಲೇ ಅಧಿಕಾರಿಗಳು ಹೊಯ್ಸಳ ನಂಬರ್ ನೂರ ಹದಿನಾರು ಸಿಬ್ಬಂದಿಗಳಿಗೆ ವಿಚಾರ ತಿಳಿಸಿದ ಮೇಲೆ ತುಂಬಾ ಉತ್ತಮ ಮಟ್ಟದಲ್ಲಿ ಕಾರ್ಯ ನಿರ್ವಹಿಸುತ್ತಿದ್ದಾರೆ ಎಂದು ಸಾರ್ವಜನಿಕರಿಂದ ಒಳ್ಳೆಯ ಪ್ರಶಂಸೆ ಮೂಡಿ ಬರುತ್ತಿದೆ. ಹಾಗೂ ಈ ಸಭೆಯಲ್ಲಿ ದಲಿತ ಮುಖಂಡರುಗಳಾದ ದೊಡ್ಡಬಿದರಕಲ್ಲು ರಾಮು, ಕೆಂಪಣ್ಣ, ನರಸಿಂಹಮೂರ್ತಿ, ಬೈಲಾಂಜನಪ್ಪ, ಮಣಿ, ಚನ್ನನಾಯಕನ ಪಾಳ್ಯ ನಾಗರಾಜ್, ಲಕ್ಷ್ಮೀಪತಿ, ಪೀಣ್ಯ ಸುನಂದ, ವೇಣುಗೋಪಾಲ್, ಚೊಕ್ಕಸಂದ್ರ ಮಾರುತಿ, ತಿಪ್ಪೇಸ್ವಾಮಿ, ಗಂಗಾಧರಯ್ಯ, ಗಿರೀಶ್ ಹಾಗೂ ಇನ್ನು ಅನೇಕ ದಲಿತ ಮುಖಂಡರುಗಳು ಭಾಗವಹಿಸಿದರು.
ಎರಡು ಬಾರ್ಗಳು ಓಪನ್ ಆಗುತ್ತೆ, ರಜತಾದ್ರಿ ಮತ್ತೆ ಗರುಡ.
ಯಾವ್ದು?
ನಾಲ್ಕೂವರೆಗೆನೆ ಲೈನಾಗಿ ಕೂತಿರ್ತಾರೆ ಆಲ್ರೆಡಿ. ಹಾಂ, ಮೊನ್ನೆಲ್ಲ ಒಂದು ಗಲಾಟೆ ಆಗಿ ಹಾಂ ಕೇಸಾಗಿ ನೋಡ್ರಿ, ಆ ಥರ ಎಲ್ಲ ಸಮಸ್ಯೆ.
ಕೇಸ್ ಮಾಡಿದ್ದೀವಿ. ಅದು ತಗೊಂಡ ಟಿಫಿನ್
ಇವ್ರೇನ್ ಮಾಡ್ತಾರೆ, ಒಂದಷ್ಟು ತಗೊಂಡೋಗಿ ಇಟ್ಕೊಂಡಿರ್ತಾರೆ ಮನೆ ಒಳಗಡೆ.
ಮನೇಲ
ಅಂಗಡಿ ಅಂಗಡಿಗಳಲ್ಲಿ
ಅಂಗಡಿಗಳೇ ಸರ್, ಅಂಗಡಿಗಳೇ.
ಪ್ರಾವಿಷನ್ ಸ್ಟೋರ್.
ಅಂಗಡಿ ಮನೆ ಎರಡು ಪ್ರಾವಿಷನ್ ಸ್ಟೋರು.
ಹೌದು, ಪ್ರಾವಿಷನ್ ಸ್ಟೋರ್ಗಳಲ್ಲಿ.
ಅಂಗಡಿಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ, ಅಲ್ಲಿ ನಲ್ವತ್ತು ರೂಪಾಯಿ ಕೊಟ್ಟರೆ ಇವ್ರೇನು ಮಾಡ್ತಾರೆ, ಅರವತ್ತು ರೂಪಾಯಿ ಕೊಡ್ತಾರೆ, ಇಲ್ಲ ಐವತ್ತು ರೂಪಾಯಿ ಕೊಡ್ತಾರೆ.
ಅಯ್ಯ, ಇದು ಸ್ವಲ್ಪ ದೂರ ಹೋದ್ರೆ ಅರವತ್ತು ನಲ್ವತ್ತು ರೂಪಾಯಿಗೆ ಸಿಗ ಅಂಗಡಿಯಲ್ಲಿ ಯಾಕೆ ತಗೋತಾರೆ ಅಷ್ಟು ದುಡ್ಡು ಕೊಟ್ಟು?
ಹಾಂ ಹಾಂ ಅವ್ರು ಏನು ಮಾಡ್ತಾರೆ ಅಂದ್ರೆ ಅಷ್ಟೊತ್ತಿಗೆ ಸಿಗ್ಬೇಕಲ್ಲ ಬೆಳಗ್ಗೆ ಟೈಮು.
ಸ್ವಲ್ಪ ಸಾಯಂಕಾಲದ ಬಂದು ಕುತ್ಕೊಂತಾರೆ ಅಲ್ಲೆಲ್ಲ. ಸ್ವಲ್ಪ ಪುಂಡ್ರು ಪಂಗ್ರು ನೀವು ಹೇಳಿದ್ರೆ ಗಾಂಜಾ ಪಾಂಜಾ ಅಂತ ಆ ಥರ ಬಂದು ಕುತ್ಕೊಂತಾರೆ ಸ್ವಲ್ಪ. ಯಾರು ಅಂತಲೂ ಗೊತ್ತಿರಲ್ಲ ಊರವ್ರಿಗೆ.
ಅಲ್ಲ, ನಿಮ್ಮ ಲೋಕಲ್ ಅವರಲ್ವಾ?
ಲೋಕಲ್ ಅವರಲ್ಲ, ಲೋಕಲ್ ಅವರಲ್ಲ ಅವರು. ಯಾರು ಅಂತ ನಮ್ಗೆ ಗೊತ್ತಿರಲ್ಲ. ಯಾರೋ ಗಾಡಿಗಳು ಬರ್ತಾರೆ, ಕುತ್ಕೊಂತಾರೆ. ಸರ್ಕಲ್ ಚನ್ನಗಿರಿಪಳ್ಳಿ ಭವಾನಿನಗರ ಸರ್ಕಲ್ ಇದೆ ಪ್ಲಾಟ್ಫಾರ್ಮ್.
ಎಂಟು ಗಂಟೆಗೆ ಪ್ರಾಬ್ಲಮ್ ಆಗಲ್ಲ. ಇದು ಸಣ್ಣ ಸಣ್ಣ ಸೈಟ್ಗಳು ಇರ್ತವೆ, ಎಲ್ಲ ಸ್ಕ್ವೇರ್ ಫೀಟ್.
ಖಾಲಿ ಜಾಗ ಇದೆ ಅಲ್ಲಿ ತಗೊಂಡೋಗಿ ಖಾಲಿ ಜಾಗ ಇದೆ ಅಲ್ಲಿ ಮಾಡ್ಕೊಂತೀವಪ್ಪ ಅಂದ್ರೂ ಬಿಡಲ್ಲಪ್ಪ. ನೀ ಆ ಕಡೆ ನೀರೆಲ್ಲ ನಮ್ಮ ಮನೆಗೆ ತಿರುಗ್ತಾರೆ.
ಅಕ್ಕಪಕ್ಕದವರೆಲ್ಲ ಬಂದು ಮಾತಾಡಿ ಇದು ಮಾಡಿದ್ವಿ ಸರ್. ಒಂದು ಹಂತಕ್ಕೆ ಬರ್ತಾ ಇದೆ ಸರ್. ಅದೇ ಥರ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ನಮ್ಮ ರೋಡು ತುಂಬ ಗಾಂಜಾದಿಂದ ನಿರ್ಮೂಲ ಆಗುತ್ತೆ. ಈ ಭಾಗದಲ್ಲಿ ಈ ಭಾಗದಲ್ಲಿ ತುಂಬ ನಡೀತಿದೆ ಸರ್. ಏನಂತ ಗೊತ್ತಿಲ್ಲ. ದೊಡ್ಡಬಿದರಕಲ್ಲು, ಮುನೇಶ್ವರ ಬಡಾವಣೆ, ಈ ಈ ಭಾಗದಲ್ಲಿ ತುಂಬ ನಡೀತಾ ಇದೆ.
ಬಿದರಕಲ್ಲಲ್ಲಿ B B M P back side ಒಂದು ಗುಜರಿ ಅಂಗಡಿ ಇತ್ತು. ಅಲ್ಲಿ ಒಬ್ಬ ಮಲಯಾಳೀಸು, ಅವನ ಮನೇಲಿ ಜಾಸ್ತಿ ಹುಡುಗರು ಸೇರ್ತಾರೆ.
ಈಗೂ ಇದಾನ?
ಬೆಳಗಿನ ಸಾಯಂಕಾಲ.
ಮತ್ತೆ ನೈಟಲ್ಲಿ ಗಾಡಿಗಳು ಡೀಸೆಲ್ ಕದಿಯೋದು, ಪೆಟ್ರೋಲ್ ಕದಿಯೋದು ಇವೆಲ್ಲ ತುಂಬ ಇತ್ತು.
ಸರ್, ಇವಾಗ ಆಂಜನೇಯ ದೇವಸ್ಥಾನ ಇದೆ ಇಲ್ಲ ಶಿವರಾಮನಗರ, ಆ ಡೌನ್ ಇಳಿದ್ರೆ ಒಂದು.
ಅದು ಕೂಡ ಕಮ್ಮಿ ಆಗಿದೆ ಹೊಯ್ಸಳ ಬರೋದ್ರಿಂದ. ಎರಡು ಗಂಟೆ ರಾತ್ರಿ ಕೂಡ ಫೋನ್ ರಿಸೀವ್ ಮಾಡಿ ಏನ್ ರಾಮು ಅಂತ ಕೇಳಿದ. ಅದು ನನಗೆ ಭಾರಿ ಖುಷಿ ಆಯ್ತು. ಎರಡು ಗಂಟೆ ಮಧ್ಯರಾತ್ರಿ ಫೋನ್ ಮಾಡಿದ ಸಾಹೇಬ್ರಿಗೆ ನಾನು.
ಇನ್ ಟೈಮ್ ಆ ಟೈಮ್ ವ್ಯಕ್ತಿ ಯಾರೋ ಒಬ್ರು.
ಚೆಕ್ ಮಾಡಬೇಕು ಅಂತಾನೆ ನೀವೇ ಸರಿಯಾಗಿದ್ರಲ್ಲ, ಅದೇ ಅದೇ.
ಇಲ್ಲ ಸರ್, ಆ ಘಟನೆ ಆಗಿತ್ತು, ಬಟ್ ನಾನು.
ಇರಿ ಸರ್,
ಇವತ್ತು ಏನು ಸರ್ಕಾರ ಆದೇಶದಂತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆಗಳ ವಿಚಾರಣಾ ಸಭೆ ನಮ್ಮ ಪೀಣ್ಯ ಸ್ಟೇಷನಲ್ಲಿ ತುಂಬ ಉತ್ತಮ ಮಟ್ಟದಲ್ಲಿ ನಮ್ಮ ಠಾಣಾಧಿಕಾರಿಗಳಾದ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಮತ್ತು ಸಿಬ್ಬಂದಿಯವರು ಮತ್ತು ಈ ಭಾಗದ Hoysala one one six Hoysala ದೊಡ್ಡಬೆದಕಲ್ಗೆ ಏನು ಹೆಡ್ ಕಾನ್ಸ್ಟೇಬಲ್ ತಿಪ್ಪೇಸ್ವಾಮಿ ಮತ್ತು ನಾಗರಾಜು ಇವರು ತುಂಬ ಉತ್ತಮ ರೀತಿಯಲ್ಲಿ ಸಾರ್ವಜನಿಕರಿಂದ ಪ್ರಶಂಸೆಯಿಂದ ತುಂಬ ಉತ್ತಮ ರೀತಿಯಲ್ಲಿ ನಮಗೆ ಕೆಲಸ ನಿರ್ವಹಿಸ್ತಾರೆ. ಇವತ್ತು ನಮಗೆ ತುಂಬ ಹೆಮ್ಮೆ ಆಗಿದೆ. ತುಂಬ ಒಳ್ಳೆಯ ರೀತಿಯಲ್ಲಿ ಸಭೆ ನಡೆಯಿತು.
ಸ್ಪಂದಿಸ್ತಾರೆ, ಯಾವುದೇ ರೀತಿ ದಲಿತರ ಸಮಸ್ಯೆಗಳಿದ್ದಾಗ ಸ್ಪಂದಿಸ್ತಾರೆ. ಮತ್ತು ರಾಜಣ್ಣವರು ಅಷ್ಟೇ, ಸಬ್ ಇನ್ಸ್ಪೆಕ್ಟರ್ ರಾಜಣ್ಣವರು ಅಷ್ಟೇ, ಯಾವುದೇ ರೀತಿಯ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಗಲಾಟೆಗಳಾದ್ರೂ ತಕ್ಷಣ ಸ್ಪಂದಿಸ್ತಾರೆ. ಮತ್ತು ಯಾವುದೇ ರೀತಿ ದಲಿತರು ದೌರ್ಜನ್ಯಗಳಾದ್ರೂ ನೇರವಾಗಿ ನಂಬರ್ಗಳು ಕೊಡ್ತಾರೆ, ಯಾರು ಇನ್ಸ್ಪೆಕ್ಟರ್ಗಳು ಹಂಗೆ ಕೊಡಲ್ಲ. ಅನಿಲ್ ಸಾಹೇಬರು ಪಾಪ ಭಾರಿ ಜನಗಳು ಸ್ಪಂದಿಸ್ತಾರೆ. ನೀವು ಏನಾದರೂ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಅಂತ ಹೇಳ್ತಾರೆ. ಅಂಥ ಇನ್ಸ್ಪೆಕ್ಟ್ರು ಇಲ್ಲಿವರೆಗೂ ನಮಗೆ ಬಂದಿದ್ದಾರೆ, ತುಂಬ ಅನುಕೂಲ ಆಗುತ್ತೆ.
ಮುಖ್ಯವಾಗಿ ಇವತ್ತೊಂದು ದಿನ ನಮ್ಮ ದಲಿತ ಮುಖಂಡರುಗಳು ನಾವೆಲ್ಲ ಸೇರಿಕೊಂಡು ನಮ್ಮದು ಅಟ್ರಾಸಿಟಿ ಕಮಿಟಿ ಮೀಟಿಂಗ್ಗೆ ಇವತ್ತು ನಾವೆಲ್ಲ ಸೇರಿದ್ದೀವಿ. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಅನಿಲ್ ಸರ್ ಅವರು ನಮಗೆಲ್ಲ ಒಂದು ಮಾರ್ಗದರ್ಶಕರ ಥರ ನಮ್ಮ ಏನೇ ಕುಂದುಕೊರತೆಗಳಿದ್ರು ಸಹ ಅವರೆಲ್ಲ ಆಲಿಸಿ ಅವರು ಏನೇ ಇದ್ರೂ ನಾವು ನಿಮ್ಮ ಜೊತೆಗಿರ್ತೀವಿ ಅಂತೇಳಿ ಒಂದು ಬೆಂಬಲ ಸೂಚಿಸಿದ್ದಾರೆ. ಆದುದರಿಂದ ಈ ನಾವು ಈ ವಿಚಾರದಲ್ಲಿ ಇವತ್ತು ಮೀಟಿಂಗಲ್ಲಿ ಏನೇನು ಮಾತಾಡಿದ್ದೀವಿ ಅನ್ನೋ ಒಂದು ವಿಚಾರ ಬಂದರೆ, ಈ ತರಕಾರಿ ಅಂಗಡಿಗಳು ಆಮೇಲೆ ಈ ಬೋರ್ಡ್ಗಳನ್ನೆಲ್ಲ ರೋಡಲ್ಲಿ ಇಟ್ಕೊಂಡು ಟ್ರಾಫಿಕ್ ಎಲ್ಲ ಜಾಮ್ಗಳು ಮಾಡಿ ಎಷ್ಟೋ ಆಕ್ಸಿಡೆಂಟ್ಗಳು ಆಮೇಲೆ ತೊಂದರೆಗಳಾಗೋಕ್ಕೆ ಅವರೆಲ್ಲ ಕಾರಣರಾಗಿದ್ದಾರೆ. ಇದ್ರ ಬಗ್ಗೆ ನಾವೆಲ್ಲ ಮಾತಾಡಿದ್ದೀವಿ. ಆಮೇಲೆ ಈ ಬಾರ್ಗಳು ಬೆಳಿಗ್ಗೆ ನಾಲ್ಕು ಗಂಟೆಯಲ್ಲೇ ತಕ್ಕೊಂಡು ಡ್ರಿಂಕ್ಸ್ಗಳು ಮಾಡಿ ಸಾರ್ವಜನಿಕರ ಮೇಲೆ ದಲಿತರ ಮೇಲೆಲ್ಲ ದೌರ್ಜನ್ಯಗಳು ಮಾಡಿ ಕಿರಿಕಿರಿ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಎಲ್ಲ ನಾವು ಮಾತಾಡಿದ್ದೀವಿ. ಹೀಗಾಗಿ ನಾವು ಇವತ್ತಿನ ದಿನ ಈ ನಮ್ಮ ಒಂದು ಮೀಟಿಂಗಲ್ಲೆಲ್ಲ ಮಾತಾಡಿದ್ದೀವಿ. ನಮ್ಮ ದಲಿತ ಮುಖಂಡರುಗಳೆಲ್ಲ ಮಾತಾಡಿ ಎಲ್ಲ ವಿಚಾರಗಳೆಲ್ಲ ಹೇಳಿದ್ದಾರೆ. ಒಳ್ಳೇದಾಗಲಿ ಎಲ್ಲರಿಗೂ, ಮುಂದಿನ ದಿನಗಳಲ್ಲಿ ಏನೋ ತೊಂದರೆಗಳು ಆಗ್ದಿದ್ದಂಗೆ ಒಳ್ಳೇದಾಗಲಿ.
ನನ್ನ ಹೆಸರು ಗಂಗಾಧರ್ ಅಂತ, ಅಟ್ರಾಸಿಟಿ ಕಮಿಟಿ ಮೆಂಬರು, ಈ ಮೆಂಬರ್ ಕರ್ನಾಟಕ ಸರ್ಕಾರ. ಏನು ತಿಂಗಳ ಎರಡನೇ ಭಾನುವಾರ ದಲಿತ ಕುಂದುಕೊರತೆಗಳ ಸಭೆ ಈ ಪೀಣ್ಯ ಸ್ಟೇಷನ್ನಲ್ಲಿ ನಡೀತಾ ಇದೆ. ತುಂಬ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇಲ್ಲಿ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಇಲ್ಲಿ ಒಂದು ಕಡೆ ಟ್ರಾಫಿಕ್ ಸಮಸ್ಯೆ ಇದೆ, ಅಲ್ಲಿ ಈ ಥರ ಇದಿದೆ ಅಂತ ಹೇಳ್ಬಿಟ್ಟು ನಾವೇನಾದರೂ ಅವ್ರಿಗೆ ಹೇಳಿದಾಗ ಇಮ್ಮಿಡಿಯೇಟು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಮ್ಮಿಡಿಯೇಟ್ ಫೋನ್ ಮಾಡೋ ಅಂತ ಇದು ಮಾಡಿ ಅಲ್ಲಿ ಏನಾಗಿದೆ ನೋಡಿ ಅಂತ ಹೇಳುವಂಥ ನಮ್ಮ ಅನಿಲ್ ಸಾಹೇಬರು ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ದಲಿತರ ಬಗ್ಗೆ, ದಲಿತರು ಯಾವ್ದನ್ನ ಯಾರೇ ಒಬ್ಬರು ದಲಿತರು ಒಂದು ಕೇಸ್ ಕೊಡೋಕೆ ಬಂದಾಗ ಅದನ್ನು ಪರಿಶೀಲನೆ ಮಾಡಿ ಏನು ಎತ್ತ ಅವ್ರಿಗೇನು ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸನ ನಮ್ಮ ಪೀಣ್ಯ ಸ್ಟೇಷನ್ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ದಲಿತ ಮುಖಂಡರುಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.